ಖ್ಯಾತ ಕವಿಗಳಾದ ಡಾಕ್ಟರ್ Suresh Negalaguli ಯವರ ಎರಡನೆಯ ಮುಕ್ತಕ, ವಾಚನದಲ್ಲಿ ಶ್ರೀನಿವಾಸ ಶಾನುಭಾಗ್.
ಪರರ ಬದುಕಲಿ ಇಣುಕಿ ಇರುವುದನ್ನು ನಿಲ್ಲಿಸಲು ಸರಿಯಾಗಿ ಇರಬಹುದು ಎನ್ನುವ ನಿಜವ. ಪರರ ಬದುಕಲು ಇಣುಕಿ ಇರುವುದನ್ನು ನಿಲ್ಲಿಸಲು ಸರಿಯಾಗಿ ಇರಬಹುದು ಎನ್ನುವ ನಿಜವ. ಅರಿತು ನಡೆ ನಿಲುವುಗಳ ಇರುವಂತೆ ತನ್ನತನ, ಅರಿತು ನಡೆ ನಿಲುವುಗಳ ಇರುವಂತೆ ತನ್ನತನ. ಅರಿವೆ ನೀ ನಿನ್ನನ್ನು ಧೀರ ತಮ್ಮ, ಅರಿವೆ ನೀ ನಿನ್ನನ್ನು ಧೀರ ತಮ್ಮ.
ಧನ್ಯವಾದಗಳು. ಖ್ಯಾತ ಕವಿಗಳು, ಹಿರಿಯ ಸಾಹಿತಿಗಳಾಗಿರುವಂಥ ಡಾಕ್ಟರ್ Suresh Negalaguli ಯವರ ಮುಕ್ತಕಗಳು, ವಾಚನದಲ್ಲಿ ಶ್ರೀನಿವಾಸ ಶಾನುಭಾಗ್.
ಸರಿದಾರಿ ದೂರಕ್ಕೆ ಇರಿಸಿದಂಥ ನಿರೀಕ್ಷೆ ಇರಬಹುದು ಮನ ಬದಲಾದ ರೀತಿಯಲ್ಲಿ. ಸರಿದಾದ ದೂರಕ್ಕೆ ಇರಿಸಿದಂಥ ನಿರೀಕ್ಷೆ ಇರಬಹುದು ಮನ ಬದಲಾದ ರೀತಿಯಲ್ಲಿ. ಸರಿಯಲ್ಲ ಗಟ್ಟಿತನ ಬರಿದೆ ಅಹುಮೆನ್ನುವುದು, ಸರಿಯಲ್ಲ ಗಟ್ಟಿತನ ಬರಿದೆ ಅಹಮೆನ್ನುವುದು. ಇರಲು ವೇದನೆ ಮನದಿ ಧೀರ ತಮ್ಮ, ಇರಲು ವೇದನೆ ಮನದಿ ಧೀರ ತಮ್ಮ.
ಧನ್ಯವಾದಗಳು.